ನೆನೆಲ್ಲ ಮೊನ್ನೆ ಸುಮಾರು ಏಳು ಜನ ಮಕ್ಕಳು ನೀರ್ ಪಾಲ್ ಆಗಿದ್ದಾರೆ ನಾಲ್ಕು ಜನ ಮಕ್ಕಳು ಸತ್ತೋಗಿ ಮೂರು ಜನ ಮಕ್ಕಳು ಚಿಂತಾಜನಕವಾಗಿ ಸೇರ್ಕೊಂಡಿದ್ದಾರೆ ಎಲ್ಲಿ ನೀರ್ ಪಾಲ್ ಆದ್ರು ಮುರುಡೇಶ್ವರದಲ್ಲಿ ಮುರುಡೇಶ್ವರದಲ್ಲಿ ನನ್ನ ಸ್ಥಳಕ್ಕೆ ಭೇಟಿ ಕೊಟ್ಟಕ ಮನ ಮಂಕಾಳು ವೈದ್ಯರು ಇದ್ರು ಡಿ ಸಿ ಅವರಿದ್ರು ಎಸ್ ಪಿ ಅವರಿದ್ರು ಬಹುಶಃ ಐದು ಗಂಟೆ ಸಮಯದಲ್ಲಿ ಮಕ್ಕಳು ನೀರ್ಗೆ ಹೋದಾಗ ಅಲ್ಲಿ ವ್ಯವಸ್ಥೆ ನೋಡಿದಾಗ ಬಹುಶಃ ಒಂದು ಲೈಫ್ ಗಾರ್ಡ್ ಇರುವುದಿಲ್ಲ ಒಂದು ಸೆಕ್ಯೂರಿಟಿ ಗಾರ್ಡ್ ಇರುವುದಿಲ್ಲ ಮಕ್ಕಳು ನೀರ್ ಪಾಲಾಗಿದ್ದು ಕೇಳಿದಕ್ಕೆ ಇಡೀ ಟೀಚರ್ನ ಸಸ್ಪೆಂಡ್ ಮಾಡಿ ಅರೆಸ್ಟ್ ಮಾಡಿ ಮಕ್ಕಳನ್ನೇ ಪೋಸ್ಟ್ ಮಾರ್ಟಮ್ ಮಾಡಿ ನಮ್ಗೆ ಕೈ ಕೊಟ್ಟಿದ್ದಾರೆ ಸರ್ಕಾರ ಏನ್ ಮಾಡಿದ್ರೆ ಐದು ಲಕ್ಷ ರೂಪಾಯಿ ಮಕ್ಕಳು ಕೊಟ್ಟು ತಗೊಂಡೋಗಿ ಅಂತ ಹೇಳಿದ್ದಾರೆ ಇದು ನಮ್ಮ ಪದ್ಧತಿ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುರುಡೇಶ್ವರ ಇಡೀ ವಿಶ್ವವಾದ್ಯಂತ ವಿಖ್ಯಾತ ಇರತಕ್ಕ ಸ್ಥಳದಲ್ಲಿ ಈ ತರ ಪ್ರವಾಸೋದ್ಯಮ ನೆಗ್ಲೆಕ್ಟ್ ನೆಗ್ಲೆಟ್ ಆದ್ರೆ ಮುಂಬರುವ ದಿನದಲ್ಲಿ ಯಾವ ಮಕ್ಕಳನ್ನ ಕಳಿಸ್ಲಿಕ್ಕೆ ನಾವು ಸರ್ಕಾರ ನೋಡಿ ಸರ್ ಇದು ಎಮರ್ಜೆನ್ಸಿ ವಿಚಾರ ಅದು ಅಗತ್ಯ ವಿಚಾರವೇ ನೀವೇನೇನು ಬೇಕು ನನ್ನ ಶಾಲಾ ಅಲ್ಲಿ ಐದು ಜನ ತೀರಿ ಹೋಗಿದ್ದಾರೆ ವ್ಯವಸ್ಥೆ ಇರಲಿಲ್ಲ ಈ ಸಮಸ್ಯೆ ಸರ್ಕಾರ ಉತ್ತರ ಸ್ಪಷ್ಟದ ಉತ್ತರ ಸ್ಪಷ್ಟ ಯಾರು ಉತ್ತರ ಪಾನ್ಯ ಸಭಾಧ್ಯಕ್ಷರೇ ಸರ್ಕಾರದ ಪರವಾಗಿ ಆಗಿರುವ ದುರ್ಘಟನೆಗೆ ನಾವು ವಿಷಾದವನ್ನು ವ್ಯಕ್ತಪಡಿಸುತ್ತೇವೆ ಹಾಗೂ ಮಾನ್ಯ ಶಾಸಕರು ಹೇಳಿರುವಂತಹದ್ದು ಮುಂಜಾಗ್ರತೆ ತಡೆಗಟ್ಟುವ ಕ್ರಮಗಳನ್ನು ಕೈಗೊಳ್ಳೋದರ ಕಡೆ ಗಮನ ಕೊಟ್ಟರೆ ಮುಂದೆ ಈ ರೀತಿ ಅನಾಹುತಗಳು ತಪ್ಪಬಹುದು ಅನ್ನೋದು ಮಾನ್ಯ ಶಾಸಕರ ಮುಖ್ಯವಾದಂಥ ವಿಷಯ ಆಗಿದೆ ಇಲ್ಲಿ ಇಷ್ಟು ಹೆಚ್ಚು ಪ್ರವಾಸಿಗರು ಬರುವಂಥ ಸ್ಥಳದಲ್ಲಿ ಇನ್ನೂ ಹೆಚ್ಚಿನ ಮುಂಜಾಗ್ರತೆ ಕ್ರಮ ಇರಬೇಕಾಗಿತ್ತು ತಡೆಗಟ್ಟುವ ಕ್ರಮ ಇರಬೇಕಾಗಿತ್ತು ಅಂತೇಳಿದರೆ ಪ್ರವಾಸಿಗರು ಇರುವಂಥ ಪ್ರದೇಶದಲ್ಲಿ ಅವ್ರು ಹೇಳುವಂಥದ್ದು ನಿಜ ಇದೆ ಇದರ ಬಗ್ಗೆ ಸರ್ಕಾರ ಅವರಿಗೆ ನಾವು ಉತ್ತರವನ್ನು ಕೊಡ್ತೇವೆ ಇದನ್ನು ಅವರ ಸಲಹೆಯನ್ನು ಕೂಡ ನಾವು ಖಂಡಿತವಾಗಿ ಸ್ವೀಕಾರ ಮಾಡ್ತೇವೆ ಈಗ ಮಾನ್ಯ ಮುಖ್ಯಮಂತ್ರಿಗಳದ್ದು ಆಗಲಿ ಸರ್ಕಾರದ್ದು ಆಗಲಿ ಏನು ಅಭಿಪ್ರಾಯ ಇದೆ ಸರ್ಕಾರಕ್ಕೆ ಸಂಬಂಧಪಟ್ಟಿರುವಂಥ ಯಾವುದೇ ವಿಷಯದಲ್ಲಿ ಜೀವ ಹಾನಿ ಆದಂತ ಸಂದರ್ಭದಲ್ಲಿ ಯಾರೂ ಜವಾಬ್ದಾರರು ಇಲ್ಲ ಅಂತ ಹೇಳಿದ್ರೆ ಹೇಗೆ ಇದು ಸಮರ್ಥಿಸ್ಕೊಳ್ಲಿಕ್ಕೆ ನಮಗೆ ನಾವೇ ಸರ್ಕಾರದಲ್ಲಿದ್ದು ಈಗ ಅವರು ಮುಂಜಾಗ್ರತೆ ಕ್ರಮ ಇವರ ಮೇಲೆ ಮೇಲು ಉಸ್ತುವಾರಿ ಮಾಡಲಿಕ್ಕೆ ಏಳು ಶಿಕ್ಷಕರು ಇವರ ಜೊತೆ ಪ್ರವಾಸ ಮಾಡಿದ್ದು ಮಕ್ಕಳು ನೀರಿಗೆ ಇಳ್ದು ದೂರ ಸಾಗುವಾಗ ಮೇಲು ಉಸ್ತುವಾರಿ ಮಾಡುವಂತ ಅವರು ಏನ್ ಮಾಡ್ತಾ ಇದ್ರು ಅವರ ನಿರ್ಲಕ್ಷ್ಯತನ ಮೇಲ್ನೋಟಕ್ಕೆ ಕಾಣ್ತಾ ಇದೆ ನಿಜವಾಗಿ ಏನಾಯ್ತು ಅಂತ ಘಟನೆ ನಾನು ವರದಿ ಇಲ್ಲ ಈಗ ಆದ್ರೆ ಮೇಲ್ನೋಟಕ್ಕೆ ಅವ್ರದ್ದು ಜವಾಬ್ದಾರಿ ಇರ್ಲಿಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ವಲ್ಲ ಅಧ್ಯಕ್ಷರೇ ಅಲ್ಲಿ ಪ್ರವಾಸ ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಇಲ್ಲ ಅಲ್ಲಿ ಆಳ ಇದೆ ಅಲ್ಲಿ ಹೋಗೋದು ರಕ್ಷಣೆಗಾರರು ಹೇಳ್ಬೇಕು ಮೊದ್ಲು ಹೋಗೋರಿಗೆ ಎಲ್ಲಾ ಶಾಲೆಯಿಂದ ಮಕ್ಳು ಹೋಗ್ತಾರೆ ಎಲ್ಲ ಜೆಡಿ ಸ್ಟೇಟ್ ಇಂದ ಹಾಕ್ಬೇಕು ಯಾವ ರಕ್ಷಣೆನು ಮಾಡಿಲ್ಲ ಅಲ್ಲಿ ಜಿಲ್ಲಾ ಎಲ್ಲ ಅಧಿಕಾರಿನೇ ಇಲ್ಲ ಮೊದ್ಲು ಅದನ್ನ ನೇಮಕ ಮಾಡಿ ರಕ್ಷಣೆ ಮಾಡಕ್ಕೆ ನಮ್ಮ ಪ್ರಶ್ನೆಗೆ ಇಷ್ಟೇ ಉತ್ತರ ಪ್ರಾಣ ಹಾನಿ ಆದಂತ ಸಂದರ್ಭದಲ್ಲಿ ನಾವು ಅದಕ್ಕೆ ಯಾರೂ ಜವಾಬ್ದಾರ ಇಲ್ಲ ಅಂತೇಳಿ ಕೈ ಚೆಲ್ಲುವಂತಹ ನಮ್ಮ ಸರ್ಕಾರ ಒಪ್ಪೋದಿಲ್ಲ ಅಧ್ಯಕ್ಷರೇ ಅಂತ ಸಂದರ್ಭದಲ್ಲಿ ನಾವು ಕ್ರಮ ತೆಗೆದುಕೊಳ್ಬೇಕಾಗುತ್ತೆ ಅವರ ತಪ್ಪು ನೆಪ್ಪನ್ನ ತನಿಖೆ ಗೊತ್ತಾಗುತ್ತೆ ತನಿಖೆ ಆಧಾರದ ಮೇಲೆ ಮುಂದಿನ ಕ್ರಮ ಆಗುತ್ತೆ ಹಾಗೂ ಮಾನ್ಯ ಸದಸ್ಯರಿಗೆ ಸರ್ಕಾರದಿಂದ ಉತ್ತರವನ್ನು ನಾವು ಒದಗಿಸಬೋದು